ಸ್ವಾಮೀಜಿಗಳೇ, ಈಗ mahabharathದಲ್ಲಿ arjuna ಶೂರನೋ ಅಥವಾ karna ಶೂರನೋ ಎಂಬ ಪ್ರಶ್ನೆ ಇದೆ. ಇದಕ್ಕೆ ತಮ್ಮ ಉತ್ತರ ಹೇಳಬೇಕು.
ಅದರೊಳಗೆ ಏನಪ್ಪ ಅಂದ್ರೆ ಶೂರ ಅಂತಂದ್ರೆ ಯಾರಪ್ಪ ಅಂದ್ರೆ ಅರ್ಜುನನ.
ಹೇಗೆ ಹೇಳ್ತೀರಿ?
ಭಾಳ ಮಂದಿ karna ಶೂರ ಅಂತ ಹೇಳ್ಯಾರ.
ಹೌದು,
karna ಒಬ್ಬ ರಾಕ್ಷಸವ. ಪುನರ್ಜನ್ಮದಾಗ ಏನಪ್ಪ ಹಿಂದಿನ ಜನ್ಮದಾಗ ರಾಕ್ಷಸ ಇದ್ದಂಥ ವ್ಯಕ್ತಿ ಈ ಜನ್ಮದಾಗ karna ಆಗಿ ಹುಟ್ಟ್ಯಾನ. ಅದು ಅಂತೂ ಕತೆ ಐತೆ. ಮತ್ತು ರಾಕ್ಷಸಕ್ಕೆ ಸಪೋರ್ಟ್ ಮಾಡೋದನ karna ಏನಪ್ಪ ಸಹಸ್ರ ಕವಚ ಅನ್ನುವಂಥ ಒಂದು ರಾಕ್ಷಸವ. ಅವಾಗ ದಂಬೋದ್ಭವ ಅಂತ ಏನೋ ಹೇಳ್ತಾರೆ, ಅದು ಹೆಸರು. ಅವಾಗ 1000 ಕವಚದಕ್ಕೆ ಸಹಸ್ರ ಕವಚನೂ ಅಂತಾರೆ. ಅವನು 999 ಕವಚ ಏನಪ್ಪ ನಿರ್ನಾಮ ಆದಮೇಲೆ ಒಡೆದು ಹೋದ್ಮ್ಯಾಗ ಇನ್ನೊಂದು ಕವಚ ಇಟ್ಕೊಂಡು ಓಡೋದ. ನರನಾರಾಯಣರು ಓಡಿ ಯುದ್ಧ ಮಾಡ್ತಿದ್ದವ ಹಿಂದೆ. ಒಂದು ಕವಚ ಇಟ್ಕೊಂಡು ಓಡಿ ಹೋದಾಗ ಇವರು ಕೈ ಬಿಟ್ಬಿಟ್ರು. ಅವಂದು ಹೆಂಗಿತ್ತಪ್ಪ ಅಂದ್ರೆ 1000 ವರ್ಷ ಯುದ್ಧ ಮಾಡಿದ ಮ್ಯಾಗ ಒಂದು ಕವಚ ಹೊಡಿಬೇಕು. ಆಮ್ಯಾಗ 1000 ವರ್ಷ ತಪಸ್ಸು ಮಾಡಿದಂಥ ವ್ಯಕ್ತಿನ ಅದನ್ನ ಹೊಡಿಬೇಕಂತ ಬೇಡಿರ್ತಾನೆ ವರನವ. ನರನಾರಾಯಣನ ಕೂಡ ಯುದ್ಧ ಮಾಡುವಂಥ ಟೈಮ್ನಾಗ ಏನಾಕತಿ, ಇವನು ನರ 1000 ವರ್ಷ ತಪಸ್ಸು ಮಾಡೋ ಮುಂದೆ ನಾರಾಯಣ ಯುದ್ಧ ಮಾಡಿ ಒಂದು ಕವಚ ಹೊಡಿತಾನೆ. ಆಮೇಲೆ ನಾರಾಯಣನ ಮುಗಿದ ತಕ್ಷಣ ಮತ್ತು ಅವನ ತಪಸ್ಸಿಂದ 1000 ವರ್ಷದ ಅವಧಿ ಪುಣ್ಯ ಮುಗಿತಲ್ಲಿ ಒಂದು ಹೊಡೆದಾಗ. ಹೊಳ್ಳಿ ಅವಾಗ ಇನ್ನು ಮತ್ತೊಬ್ಬ ಪಾಳೆ ಬರ್ತೈತಿ, ಅವನು ಎದ್ದು ತಪಸ್ಸು ಮಾಡಿದ ಬಲದಿಂದನ ಅದನ್ನು ಹೊಡಿತಾನ. ಅವ 1000 ವರ್ಷ ಯುದ್ಧ ಮಾಡ್ಕೊತಿದ್ದಾಗ ಇಲ್ಲಿ ಒಂದು 1000 ವರ್ಷ ತಪಸ್ಸು ಮುಗ್ದಿರುತ್ತೆ. ಹಿಂಗೆ ಇವ್ರು ತಪಸ್ಸು ಮಾಡ್ಕೊತಿದ್ದಾಗ ಒಬ್ರು ಯುದ್ಧ ಮಾಡೋದು, ಒಬ್ಬನು ತಪಸ್ಸು ಮಾಡ್ಕೊತಿದ್ದಾಗ ಇನ್ನೊಬ್ನ ಯುದ್ಧ ಮಾಡೋದು, ಹಿಂಗೆ ಮಾಡ್ತಿರ್ತಾರೆ ಅವರು. ಒಬ್ಬನ ಯುದ್ಧ ಒಬ್ಬನ ತಪಸ್ಸು, ಮತ್ತೊಬ್ಬವನ ಯುದ್ಧ ಮತ್ತೊಬ್ಬವನ ತಪಸ್ಸು, ಹಿಂಗೆ ನಡೆದಿರುತ್ತೆ.
ನರ ಮತ್ತು ನಾರಾಯಣ.
ಇನ್ನೊಂದು ಕವಚ ಉಳ್ದಾಗ ಓಡೋಗ್ಬಿಡ್ತಾನೆ. ಓಡಿ ಹೋದಾಗ ಆವಾಗ ನಾರಾಯಣನ ಸರ್ತಿ ಮುಗಿದು ನರನ ಸರ್ತಿರುತ್ತೆ. ಅವ ಏನಂತಾನ, ಆತಿ ಹೋಗೋ ಮುಂದೆ ದ್ವಾಪರಯುಗದಾಗ ನೋಡ್ಕೊತೀನಿ ಅಂತೇಳಿ ಕೈ ಬಿಟ್ಬಿಡ್ತಾರೆ. ಅದ ಒಂದು ರಾಕ್ಷಸನ ಏನೈತಿ ಮುಂದೆ ದ್ವಾಪರಯುಗಗಳು karna ಆಗಿಬಿಡ್ತಾನೆ. ಇವ ನರ ಇದ್ದ ಅರ್ಜುನಕ್ಕ, ನಾರಾಯಣದ ಕೃಷ್ಣಕ್ಕನ. ಈಗ ಅಲ್ಲಿ mahabharath ಯುದ್ಧ ನಡೆದಂಥ ಟೈಮ್ನೊಳಗೆ karna ಬ್ರಹ್ಮಾಸ್ತ್ರ, ನಾರಾಯಣಾಸ್ತ್ರ, ವೈಷ್ಣವಾಸ್ತ್ರ, ಅತಿ ಸ್ಟ್ರಾಂಗ್ ಇರುವಂಥ ಅಸ್ತ್ರಗಳು ಯಾವ್ಯಾವ ಬರ್ತಾವಲ್ಲ, ಅತಿ ಶಕ್ತಿ ಇರುವಂಥವು, ಅತಿ ವಿಚಿತ್ರವಾಗಿರುವಂಥ ಅಸ್ತ್ರಗಳನ್ನೆಲ್ಲ ಅರ್ಜುನ ಪ್ರಯೋಗ ಮಾಡ್ತಾನೆ.
ಹೌದು, ಮಾಡ್ತಾನೆ ಮಾಡ್ತಾನೆ.
ಮಾಡ್ತಾನೆ ಇಲ್ಲ? ಆದ್ರೆ arjuna ವಿಚಿತ್ರವಾಗಿ ಅಥವಾ ಅತಿ ಶಕ್ತಿಶಾಲಿ ಇರುವಂಥ ಬ್ರಹ್ಮಾಸ್ತ್ರ ಆಗಲಿ ನಾರಾಯಣಾಸ್ತ್ರ ಆಗಲಿ ಯಾವ್ದಾರ ಪ್ರಯೋಗ ಮಾಡ್ಯಾನ?
ಇಲ್ಲ ಬಿಡಿ, ಈ ಯುದ್ಧದಲ್ಲಿ ನಾನು ಅಂಥ ಅಸ್ತ್ರಗಳನ್ನ ಉಪಯೋಗ ಮಾಡೋದಿಲ್ಲ ಅಂತಂತ ಪ್ರತಿಜ್ಞೆನೂ ಮಾಡಿರ್ತಾನೆ.
ಪ್ರತಿಜ್ಞೆ ಮಾಡಿರ್ತಾನ.
ಹ್ಞೂ,
ಈ ಒಂದು ದೊಡ್ಡ ದೊಡ್ಡ ಅಸ್ತ್ರ ಪ್ರಯೋಗ ಮಾಡಿದ್ರು ಸಹಿತ ಅವ್ನು ದೊಡ್ಡ ಅಸ್ತ್ರ ಏನಂದ್ರೆ arjuna ಪ್ರಯೋಗ ಮಾಡಿರೋದೇ ಇಲ್ಲ, ಮಾಡೇ ಇಲ್ಲ.
ಅಲ್ಲ, ಮಾಡಿಲ್ಲ ಮಾಡಿಲ್ಲ.
ಅವನಲ್ಲಿ ಇನ್ನೂ ಒಂದು ಅಸ್ತ್ರ ಇತ್ತು, ಶಿವ ಕೊಟ್ಟಂಥ ಪಾಶುಪತ ಅಸ್ತ್ರ.
ಪಾಶುಪಶಾಸ್ತ್ರ.
ಆ ಅಸ್ತ್ರಕ್ಕೆ ಎದುರಾಗಿ ಜಗತ್ತಿನೊಳಗೆ ಯಾವ ಅಸ್ತ್ರನೂ ಇಲ್ಲ.
ಹ್ಞೂ,
ಅದು ಅದು ಇಲ್ಲಿಂದ ಪ್ರಯೋಗ ಆತಪ್ಪ ಅಂದ್ರೆ ಏನು ಮಾಡ್ಬೇಕಂತಂದು ಬಿಟ್ಟಿರ್ತಾನೆ, ಅದನ್ನ ಮಾಡೇ ಬರುತ್ತದು.
ಒಂದೇ ಯುದ್ಧದಾಗ ಒಂದೇ ದಿವಸದಾಗ ಯುದ್ಧ ಮುಗಿದೋಗ್ತಿತ್ತು ಅದನ್ನು ಪ್ರಯೋಗ ಮಾಡಿದರೆ.
ಮುಗೀತು. ಅದು ಹೋಗಿ ಹೊಳೆ ಬರುತ್ತಲೇ ಎಲ್ಲ ಸಫಾಯಿ ಆಗಿರ್ತೈತೆ.
ಹಾಂ,
ಅದಕ್ಕೆ ಎದುರಾಗಿರುವಂಥ ಅಸ್ತ್ರ ಜಗತ್ತಿನೊಳಗೆ ಇನ್ನೊಂದು ಯಾವುದೂ ಇಲ್ಲ.
ಹ್ಞೂ
ಪಾಶುಪತಾಸ್ತ್ರದ ಎದುರಿಗಿರುವಂಥ ಒಂದು ಅಥವಾ ಅದನ್ನು ಹೊಡೆದು ಹಾಕುವಂಥ ಅಸ್ತ್ರ ಯಾವುದೂ ಇಲ್ಲ.
ಹ್ಞೂ
ಹಂಗಂತ ನಾನು ಯಾವ ಪುರಾಣದಾಗೂ ಓದಿಲ್ಲ ಮತ್ತು ಕೇಳಿಲ್ಲ.
ಹ್ಞೂ
ಆ ಅಸ್ತ್ರ ಎಲ್ಲೈತಿ ಶಿವ arjuna ಕೊಟ್ಟಿರ್ತಾನೆ.
ಹ್ಞೂ
ಆ ಅಸ್ತ್ರ ನಮ್ಮ mahabharath ಯುದ್ಧ ಮುಗಿಯೋ ತನಕನೂ ಯಾವುದಾದ ಒಂದು ಪ್ರಸಂಗದೊಳಗಾದ್ರೂ ಉಪಯೋಗ ಮಾಡ್ಯಾನ?
ಹ್ಞೂ ಇಲ್ಲ ಇಲ್ಲ.
ಅದನ್ನು ಪ್ರಯೋಗ ಮಾಡಿದ್ರೆ karna ಎಲ್ಲಿರ್ತದ? ಕರ್ಣನ ಹೆಸರು ಇರ್ತಿದ್ದಲ್ಲ ಅಲ್ಲಿ.
ಹ್ಞೂ
ಹಿಂಗೆ ಸಣ್ಣ ಪುಟ್ಟ ಅಸ್ತ್ರ, ಆಗ್ನೇಯಾಸ್ತ್ರ, ವಾರುಣಾಸ್ತ್ರ, ವಾಯುವ್ಯಾಸ್ತ್ರ ಇಂಥ ಅಸ್ತ್ರಗಳನ್ನು ಉಪಯೋಗ ಮಾಡ್ಯಾನ.
ಹ್ಞೂ
ಆದ್ರೆ ಈ ಬ್ರಹ್ಮಾಸ್ತ್ರ ಮೊದಲು ಮಾಡಿ ಸಹಿತ arjuna ಉಪಯೋಗ ಮಾಡಿಲ್ಲ.
ಹ್ಞೂ ಹ್ಞೂ ಹೌದು.
ಹೌದಾ? ಕರ್ಣಗೆ ಎಷ್ಟು ಅಸ್ತ್ರದ ಜ್ಞಾನ ಇತ್ತು ಅಷ್ಟೇ ಅರ್ಜುನಗೂ ಇತ್ತು.
ಹ್ಞೂ
ಮತ್ತು ಅರ್ಜುನಗೂ ಇತ್ತು ಅಂತಂದ್ಮ್ಯಾಗ arjuna ತನ್ನ ಸಂಪೂರ್ಣ ಶಕ್ತಿನ ಅದ್ರೊಳಗೆ ಹಾಕಿ ಯುದ್ಧ ಮಾಡಿಲ್ಲ.
ಹ್ಞೂ ಹ್ಞೂ
karna ತನ್ನ ಶಕ್ತಿ ಎಷ್ಟೈತು ಅಷ್ಟು ಹಾಕಿ ಯುದ್ಧ ಮಾಡ್ಯಾನ.
ಹ್ಞೂ
ಆ ಪ್ರತಿಜ್ಞೆ ಮಾಡಿದ್ನಂತ ಏನಂತ, ಒಂದು ಸಲ ಪ್ರಯೋಗ ಮಾಡಿದ ಬಾಣ ಇನ್ನೊಮ್ಮೆ
ತೊಟ್ಟ ಬಾಣವನ್ನು ಮತ್ತೆ ತೊಡೋದಿಲ್ಲ,
ಪ್ರಯೋಗನ ಮಾಡಂಗಿಲ್ಲ ಅಂಥೇಳಿ
ಹ್ಞೂ ಅದಕ್ಕೆ ಈ ಕುಂತಿಗೆ ಮಾತು ಕೊಟ್ಟಿರ್ತಾನೆ. ಅದನ್ನು ಒಂದು ಸಲ ಪ್ರಯೋಗ ಮಾಡಿದ ಬಾಣನ ಮತ್ತೆ ಪ್ರಯೋಗ ಮಾಡೋದಿಲ್ಲ ಅಂತಂದು ಹ್ಞೂ ಕುಂತಿಗೆ.
ಮಾತು ಕೊಟ್ಟಿರ್ತಾನ. ಅಲ್ಲಿ ಏನಾಗೈತಿ, ಅದನ್ನು ಮಾತು ಕೊಟ್ಟಾನ, ಆ ಪ್ರಕಾರ ನಡೆದಾನ. arjuna ಅಂಥದ್ದು ಏನೂ ಮಾಡೇ ಇಲ್ಲಲ್ಲ.
ಹ್ಞೂ ಹೌದು.
arjuna ಏನಾರ ಮಾಡ್ಯಾನ?
ಇಲ್ಲ ಇಲ್ಲ
ಯಾವ್ದಾರ ವಿಶೇಷ ಶಕ್ತಿ ಇರುವಂಥ ಅಸ್ತ್ರ ಇವನ ಪ್ರಯೋಗ ಮಾಡ್ಯಾನ?
ಇಲ್ಲ ಇಲ್ಲ
ಇಲ್ಲ. arjuna ಅಂತ ವಿಶೇಷ ಶಕ್ತಿ ಇರುವಂಥದನ್ನು ಯಾವುದನ್ನು ಬಿಟ್ಟಿಲ್ಲ. ಮತ್ತು ಕೃಷ್ಣನ ಬೆಂಬಲತ್ತು ಅಂತ ಹೇಳ್ತಾರೆ. ಕೃಷ್ಣನ ಬೆಂಬಲ krishna ಯಾವ್ದಾರ ಅಸ್ತ್ರ ಪ್ರಯೋಗ ಬೇರೆ ಯಾರ ಮ್ಯಾಗಾರ ಮಾಡ್ಯಾನ?
ಇಲ್ಲ ಇಲ್ಲ ಬಿಡಿ.
ಏನೇ ಇಲ್ಲ. ಸಾಮಾನ್ಯ ಮನುಷ್ಯನತೆ ಅದಾನ ಅಲ್ಲಿ, ಸಾಮಾನ್ಯ ಮನುಷ್ಯನತೆ ಅಲ್ಲಿ ಅದಾನ.
ಹ್ಞೂ
ಅಲ್ಲಿ ಇದನ್ನೆಲ್ಲ ನೋಡಿದ್ರೆ ಅರ್ಜುನ ಸೂರ,
arjuna ಶೂರ.
karna ಏನಪ್ಪ ಸೂರ ಅಲ್ಲ.
ಹ್ಞೂ ಮುಚುಕುಂದ ಮಹಾರಾಜರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸ್ವಾಮಿಗಳು.
ಯಾ ಮುಚ್ಕೊಂಡ್ ಮಹಾರಾಜ?
krishna ಒಂದು ಗವಿಯಲ್ಲಿ ಕರ್ಕೊಂಡೋಗಿ ದ್ವಾಪರಯುಗದಲ್ಲಿ.
ಆ ಮುಚ್ಕೊಂಡ್ ಮಹಾರಾಜನ ಪೂರ್ವದ ಇತಿಹಾಸ ಏನಂದ್ರೆ,
ಹಾಂ, ಪೂರ್ವ ಇತಿಹಾಸ.
ಆ ಆತ್ಮ ಅಲ್ಲಿಂದ ಉದ್ಭವ ಆಗಿ ಎಲ್ಲಿಗೆ ಅಂತ್ಯ ಆತ ಅನ್ನೋದು ಅಷ್ಟು ಹೇಳ್ತೀನಿ.
ಹಾಂ, ಹೇಳಿ.
ಒಂದು ಸರ್ತಿ ಶಿವಪಾರ್ವತಿ ಏನಪ್ಪ ಅಂತಂದ್ರೆ ಕೈಲಾಸದಾಗಿಂದ ಭೂಲೋಕಕ್ಕೆ ಬಂದಿರ್ತಾರೆ, ಯಾವುದೋ ಒಂದು ಕಾರಣದ ಮ್ಯಾಗ ಅಥವಾ ಬಂದಿರ್ತಾರೆ ಅವ್ರು, ಆಗಾಗ ಬರ್ತಿರ್ತಾರೆ ಹಂಗೆ, ಈಗೂ ಬರ್ತಾರೆ, ಕಾಣೋದಿಲ್ಲ.
ಹ್ಞೂ
ಹಂಗೆ ಬಂದ ಟೈಮ್ನಾಗ ಒಂದು ಗಿಡದ ತಳಗ ಅವ್ರಿಬ್ರು ಕುಂದಿರ್ತಾರೆ. ಒಂದು ದೊಡ್ಡ ಕಲ್ಲು ಇರುತ್ತೆ, ಆ ಕಲ್ಲಿನ ಮ್ಯಾಗ ಕುಂತಿರ್ತಾರೆ ಏನೋ ಮಾತಾಡ್ಕೊಂಡು. ಅವರು ಕುಂತ್ಕೊಂಡು ಕಲ್ಲಿನ ಹಿಂದ್ಗಡೆಯಿಂದ ಒಂದು ದೊಡ್ಡ ಒಂದು ಬಿಲ್ಪತ್ರೆ ಗಿಡ ಬೆಳೆದಿರುತ್ತೆ.
ಬಿಲ್ಪತ್ರೆ.
ಆ ಬಿಲ್ಪತ್ರೆ ಗಿಡ ದೊಡ್ಡ ಪ್ರಮಾಣದಾಗಿರುತ್ತೆ, ಅದ್ರಾಗ ಒಂದು ಕಪ್ಪಿ ಕುಂತಿರುತ್ತೆ ಅಲ್ಲಿ. ಅದ ಇವರಿಬ್ಬರನ್ನ ನೋಡಿ ಏನು ಮಾಡ್ತೈತಿ, ಆ ಗಿಡದನ್ನು ಪತ್ರೆ ಹರಿದ ಇವ್ರ ಮ್ಯಾಗ ಒಯ್ಯತ್ತ, ಪತ್ರೆ ಹರಿದಾಗಿತ್ತ.
ಹ್ಞೂ
ಆದರೆ ಇವ್ರು ಶಿವಪಾರ್ವತಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಇವ್ರು ಯಾರು ಏನು ಅಂತ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಕಪಿಗೆ ಆ ಜ್ಞಾನ ಬರ್ಬೇಕು.
ಅದು ಹರಿದು ಹಿಂಗೆ ಒಗಿತೈತಿ. ಒಗದಾಗ ಅದು ಇವ್ರ ಮ್ಯಾಗ ಬೀಳ್ತಾವೆ. ಇದು ಪಾರ್ವತಿ ಕೇಳ್ತಾಳೆ ಏನಿದೆ ಅಂತ. ಇಲ್ಲ ಮ್ಯಾಗ ಒಂದು ಕಪ್ಪಿ ಕುಂತೈತಿ, ಅದು ನಮ್ಮ ಮೇಲೆ ಪತ್ರೆ ಹರಿದೋಗಿತ್ತು ಅಂದಾಗ ಹಿಂಗೆ ನಮ್ಮ ಮ್ಯಾಗ ಪತ್ರೆ ಹರಿದೋಗೈತೆ ಅಂದ್ರೆ ಒಳ್ಳೇದು ಅಂತ ಅನ್ಕೊಂಡು ಅವ್ರು ಹೋಕಾರ. ಅದು ಇವ್ರ ಮೇಲೆ ಪತ್ರೆ ಹರಿದೋಗದಂಥ ಒಂದು ಪುಣ್ಯದ ಬಲದಿಂದ,
ಹ್ಞೂ
ಆ ಪುಣ್ಯದ ಬಲದಿಂದನೇ ಏನಪ್ಪ ಅಂತಂದ್ರೆ ಬರೋ ಜನ್ಮದಾಗ ಮುಚ್ಕೊಂಡ್ ಮಹಾರಾಜ ಆಗಿ ಹುಟ್ಟಿತದ.
ಓ
ಶಿವನ ಮೇಲೆ ನೇರವಾಗಿ ಪತ್ರೆ ಹರಿದೋಗತೈತಿ.
ಹ್ಞೂ ಹ್ಞೂ
ಮತ್ತು ಹಿಂದಿನ ಜನ್ಮದ ಒಂದು ಸ್ಮರಣೆನೂ ಆ ಕಪಿಗಿತ್ತು. ಮುಚ್ಕೊಂಡ ಮಹಾರಾಜ ಆಗಿ ಹುಟ್ಟಿತು ಕಪಿ. ಅವನ ಶಕ್ತಿ ಹೆಂಗಿತ್ತಪ್ಪ ಅಂದ್ರೆ ಅವನು ಕೂಡ ಎಲ್ಲ ರಾಜರು ಯುದ್ಧದೊಳಗೆ ಯಾರು ಏನಪ್ಪ ಅಂತಾರೆ ಅವನ್ನ ಎದುರಿಸ್ತಿದ್ದಿಲ್ಲ, ಅಷ್ಟೊಂದು ತಾಕತ್ತಿತ್ತು.
ಹ್ಞೂ
ಈ ಭೂಮಿ ಮ್ಯಾಗ ಇದ್ದಂಥ ಎಲ್ಲ ರಾಜರನ್ನು ಸೋಲಿಸಿ ಆ ಚಕ್ರವರ್ತಿ ಆಗೋ ಲೆಕ್ಕಕ್ಕೆ ಬಂದಿದ್ದ.
ಹ್ಞೂ
ಮತ್ತು ಒಂದು ಸರ್ತಿ ದೇವತೆಗಳಿಗೆ ಮತ್ತು ದೈತ್ಯರಿಗೆ ಯುದ್ಧ ನಡೆದಂಥ ಪ್ರಸಂಗದಾಗ ಇಂದ್ರ ಅವನ್ನ ಸ್ವರ್ಗಲೋಕಕ್ಕೆ ಕರ್ಕೊಂಡೋಗಿ ತನ್ನ ಪಕ್ಷದ ಒಂದು ನೇತೃತ್ವ ವಹಿಸ್ಕೊಂಡು ಯುದ್ಧ ಮಾಡೋ ಸಲುವಾಗಿ.
ದೇವಾಸುರ ಸಂಗ್ರಾಮದಲ್ಲಿ.
ಹಾಂ, ದೇವಾಸುರ ಸಂಗ್ರಾಮ ಎಷ್ಟು ಸಲ ನಡೆದೈತೆ?
ಎಷ್ಟೋ ಸಲ ನಡೀತಿದೆ ಅದು, ಲೆಕ್ಕಿಲ್ಲ ರೀ.
ಎಷ್ಟೋ ಸಲ ಅಂದ್ರೆ ಒಂದು 5-6 ಸಲ ನಡೆದೈತೆ ದೇವತೆಗಳಿಗೆ ಮತ್ತು ದೈತ್ಯರಿಗೆ.
ಹಾಂ, ದೈತ್ಯರಿಗೆ.
ಅಲ್ಲಿ ದೈತ್ಯರಿಗೆ ಮತ್ತು ದೇವತೆಗಳಿಗೆ ಯುದ್ಧ ನಡೆದಂಥ ಸಂದರ್ಭದೊಳಗೆ ಮುಚ್ಕೊಂಡ ಮಹಾರಾಜ ಯುದ್ಧದಾಗ ಎಲ್ಲ ದೈತ್ಯರನ್ನ ಸೋಲಿಸ್ತಾನೆ. ಎಷ್ಟೋ ವರ್ಷಗಳ ಗತಿ ಸೊಕ್ಕವು, ಯುದ್ಧ ಎಲ್ಲ ಮುಗಿತೈತಿ.
ಹ್ಞೂ.